ನಮಸ್ತೆ ಎಲ್ಲರಿಗೂ, lucky tips with gurujiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಮಕರ ರಾಶಿಯವರೇ, ಈ ಜನವರಿ ಹದಿನಾರರ ನಂತರ ಈ ತಿಂಗಳು ಮುಗಿಯುವುದರ ಒಳಗಾಗಿ ನಿಮಗೆ ಈ ಎಸ್ ಎಂಬ ವ್ಯಕ್ತಿಯ ಮುಖಾಂತರ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ನಡೆಯಲಿದೆ. ಇದುವರೆಗೆ ಮಕರ ರಾಶಿಯವರು ಅನುಭವಿಸಿದ ನೋವುಗಳು, ಯಾರಿಗೂ ಹೇಳಲಾಗದ ಆವೇದನೆಗಳು ಮತ್ತು ಒಳಗೆ ಬಚ್ಚಿಟ್ಟುಕೊಂಡಿರುವ ಕಷ್ಟಗಳು ಎಲ್ಲವೂ ಆ ಶಿವನಿಗೆ ಸಂಪೂರ್ಣವಾಗಿ ಗೊತ್ತಿದೆ. ನೀವು ಮೌನವಾಗಿ ಅನುಭವಿಸಿರುವುದು, ಯಾರನ್ನೂ ನಿಂದಿಸದೇ ಇರುವುದು ನಿಮ್ಮ ದೊಡ್ಡ ಗುಣ. ಇದೇ ದೇವರು ನಿಮಗಿಟ್ಟ ಪರೀಕ್ಷೆ. ಆ ಪರೀಕ್ಷೆ ಈಗ ಮುಕ್ತಾಯ ಹಂತದಲ್ಲಿದೆ. ಕಷ್ಟಗಳು ಪೂರ್ತಿಯಾಗಿ ಮುಗಿಯುವ ಮುಂಚೆ ಪರಮೇಶ್ವರ ನಿಮಗೆ ಕೆಲವು ಸಂಕೇತಗಳನ್ನು, ಸೂಕ್ಷ್ಮೆಗಳನ್ನು ಕೊಡಲಿದ್ದಾರೆ. ಆ ಸಂಕೇತಗಳು ನಿಮ್ಮ ಸುತ್ತಲೂ ಕಾಣಿಸಲು ಶುರುವಾದರೆ ನಿಮ್ಮ ಹಣೆ ಬರಹ ಬದಲಾಗಲಿದೆ ಎಂದರ್ಥ. ಇದು ನಿಮಗೆ ಹೆದರಿಸುವ ವಿಡಿಯೋ ಅಥವಾ ಆಸೆ ತೋರಿಸುವ ವಿಡಿಯೋ ಮಾಹಿತಿ ಅಲ್ಲ. ಶಿವನಿಂದ ನೀವು ಪಡೆಯುತ್ತಿರುವ ಎಚ್ಚರಿಕೆ ಅಥವಾ ಈ ವರ. ಈ ಕಾರಣಕ್ಕಾಗಿ ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಮಧ್ಯಕಾಲದಲ್ಲಿ ಎಸ್ ಅಕ್ಷರವು ನಿಮ್ಮ ಜೀವನದಲ್ಲಿ ಪದೇ ಪದೇ ಎದುರಾಗುತ್ತಿದ್ದರೆ ಅದನ್ನು ನಿರ್ಲಕ್ಷಿಸಬೇಡಿ. ಇದರ ಹಿಂದೆ ಈ ಶಿವನ ಸಂಕೇತವಿದೆ. ಇದು ಆಶ್ಚರ್ಯ ಅಥವಾ ಕಾಲನಿರ್ಣಯ. ಈ ಸಂಕೇತವು ನಿಮ್ಮ ಜೀವನದಲ್ಲಿ ಬರುವ ಬದಲಾವಣೆಗಳಿಗೆ ಮೊದಲ ಸೂಚನೆ. ಮಕರ ರಾಶಿಯವರ ಜೀವನವನ್ನು ಹೊರಗಡೆಯಿಂದ ನೋಡಿದಾಗ ಎಲ್ಲವೂ ಸಾಮಾನ್ಯವಾಗಿ ಕಾಣಿಸುತ್ತೆ. ಯಾರಾದರೂ ಅವರನ್ನು ನೋಡಿದಾಗ ಇವನಿಗೆ ಯಾವುದೇ ಸಮಸ್ಯೆ ಇಲ್ಲ ಅಂದುಕೊಳ್ತಾರೆ. ಆದರೆ ಒಳಗೆ ನಡೆಯುತ್ತಿರುವ ಹೋರಾಟ ಮಾತ್ರ ಯಾರಿಗೂ ಗೊತ್ತಾಗುವುದಿಲ್ಲ. ಮಕರ ರಾಶಿಯವರು ಚಿಕ್ಕಂದಿನಿಂದಲೇ ಜವಾಬ್ದಾರಿಯನ್ನು ಹೊತ್ತುಕೊಂಡು ಬೆಳೆದವರು. ಇವರ ಜೀವನದಲ್ಲಿ ಒಬ್ಬ ವ್ಯಕ್ತಿ ಬರುವುದಕ್ಕೂ ಮೊದಲೇ ಜೀವನ ತುಂಬ ಭಾರವಾಗಿರುತ್ತೆ. ಬೇರೆಯವರು ಜೀವನದಲ್ಲಿ ಆನಂದದಿಂದ ಕಳೆದ ದಿನಗಳು ಮಕರ ರಾಶಿಯವರು ಜವಾಬ್ದಾರಿಗಳನ್ನು ಹೊತ್ತುಕೊಂಡು ದುಃಖದಲ್ಲಿ ಕಳೆಯುತ್ತಾರೆ. ಯಾರನ್ನಾದರೂ ನಂಬಿದರೆ ಆ ನಂಬಿಕೆ ಬರೀ ಆಸೆಯಂತೆ ಉಳಿದು ಹೋಗುತ್ತೆ. ಯಾರಾದರೂ ಸಹಾಯ ಮಾಡುತ್ತಾರೆ ಎಂದು ನಿರೀಕ್ಷಿಸಿದರೆ ಸಹಾಯ ಸಿಗುವುದಿಲ್ಲ. ಎಷ್ಟು ಕಷ್ಟಪಟ್ಟರೂ ಸರಿಯಾದ ಫಲ ಸಿಗುವುದಿಲ್ಲ. ಎಷ್ಟು ಸಹನೆಯಿಂದ ಇದ್ದರೂ ಪ್ರಯೋಜನ ಇರುವುದಿಲ್ಲ. ನೋವಿನಲ್ಲಿದ್ದರೂ ಹೊರಗಡೆ ಹೇಳುವುದಿಲ್ಲ. ಯಾರಾದರೂ ಕೇಳಿದರೆ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಈ ಮಾತಿನ ಹಿಂದೆ ಬಚ್ಚಿಟ್ಟುಕೊಂಡಿರುವ ನೋವಿಗೆ ಪದಗಳು ಇರುವುದಿಲ್ಲ. ಇವರ ಮುಖ್ಯ ಗುಣ ಕಷ್ಟಗಳನ್ನು ನಿಶ್ಶಬ್ದವಾಗಿ ಅನುಭವಿಸುವುದು. ಯಾರನ್ನ ನಿಂದಿಸುವುದಿಲ್ಲ, ಕೇವಲ ವಿಧಿಯನ್ನ ಮಾತ್ರ ನಿಂದಿಸುತ್ತಾರೆ. ಅನೇಕ ಸಂದರ್ಭಗಳಲ್ಲಿ ನಾನೇಕೆ ಈ ರೀತಿ ಹುಟ್ಟಿದೆ, ನನ್ನ ಜೀವನ ಯಾಕೆ ಈ ರೀತಿ ಬದಲಾಗಿದೆ ಎಂದು ಪ್ರಶ್ನೆ ಬರುತ್ತೆ. ಈ ಉತ್ತರ ತಕ್ಷಣ ಸಿಗುವುದಿಲ್ಲ. ಸಮಯ ಬಂದಾಗ ಮಾತ್ರ ಅರ್ಥವಾಗುತ್ತೆ. ಇದೀಗ ಶಿವನ ಪರೀಕ್ಷೆ, ನಿಮ್ಮ ಶಕ್ತಿ ಮತ್ತು ಸ್ಥೈರ್ಯಕ್ಕಾಗಿ. ಶಿವ ಎಲ್ಲರನ್ನ ಒಂದೇ ರೀತಿಯಲ್ಲಿ ಪರೀಕ್ಷಿಸುವುದಿಲ್ಲ. ದೃಢ ಆತ್ಮ ಇರುವವರಿಗೆ ಕಠಿಣ ಪರೀಕ್ಷೆ ಇಡುತ್ತಾರೆ. ಈ ಮಕರ ರಾಶಿಯವರು ಅಂತಹ ಆತ್ಮಬಲ ಹೊಂದಿದ್ದಾರೆ. ಶಿವನ ಮಾತಿನಿಂದ ಬೋಧಿಸುವುದಲ್ಲ, ಅನುಭವಗಳ ಮೂಲಕ ಬಲಪಡಿಸುತ್ತಾರೆ. ನಷ್ಟಗಳ ಮೂಲಕ, ಬಲ ದೂರ ಮಾಡುವ ಮೂಲಕ ಈ ಬೆಲೆ ಅನ್ನೋದು ಕಲಿಸುತ್ತಾರೆ. ನೀವು ಪ್ರಾರ್ಥನೆ ಮಾಡಿದರೂ ಉತ್ತರ ತಕ್ಷಣ ಸಿಗದಂತೆ ತೋರುತ್ತದೆ. ಆದರೆ ಶಿವ ನಿಮ್ಮ ಭವಿಷ್ಯವನ್ನು ನಿಧಾನವಾಗಿ ರೂಪಿಸುತ್ತಾರೆ. ಒಂದು ಆಂತರಿಕ ಶಾಂತಿ ಮೊದಲ ಸಂಕೇತ ಕಾರಣವಿಲ್ಲದೆ ಉಂಟಾಗುವ ಮನಸ್ಸಿನ ಶಾಂತಿ. ಹೊರಗಿನ ಪರಿಸ್ಥಿತಿಗಳು ಬದಲಾಯಿಸುವ ಮೊದಲು ಮನಸ್ಸು ಸ್ಥಿರವಾಗುತ್ತೆ. ಚಿಕ್ಕ ವಿಷಯಗಳಿಗೆ ಭಯ ಅನ್ನೋದು ಇರೋದೇ ಇಲ್ಲ. ಏನಾಗುತ್ತೋ ನೋಡೋಣ ಎಂಬ ಭಾವನೆ ಬರುತ್ತೆ. ಇದು ಶಿವನ ಅನುಗ್ರಹದ ಮೊದಲ ಸಂಕೇತ. ಮನಸ್ಸಿನ ಶಾಂತಿ ಹೊರಗಿನ ಬದಲಾವಣೆಗಳಿಗೆ ಪ್ರಥಮ ಸೂಚನೆ. ಇತ್ತೀಚೆಗೆ ನೀವು ಒಂಟಿಯಾಗಿರಲು ಆಸೆ ಪಡುತ್ತಿದ್ದರೆ, ಹೆಚ್ಚು ಜನರ ಶಬ್ದಗಳು ಹಿಡಿಸುತ್ತಿಲ್ಲ ಅಂದರೆ ನಿಮ್ಮ ಆತ್ಮಸ್ಥಿತಿ ಬಲವಾಗಿದೆ ಎಂದರ್ಥ. ಎರಡು ಕನಸುಗಳು ಮತ್ತು ಶಿವಸ್ಮರಣೆ ಎರಡನೇ ಸಂಕೇತ. ಈ ಮಕರ ರಾಶಿಯವರು ವಿಚಿತ್ರ ಕನಸುಗಳು ಕಾಣುತ್ತಾರೆ. ಉದಾಹರಣೆಗೆ ಶಿವಲಿಂಗ, ದೇವಾಲಯದ ದರ್ಶನ, ಓಂ ನಮಃ ಶಿವಾಯ ಮಂತ್ರ. ಕೆಲವರಿಗೆ ಎದ್ದಾಗಲೇ ಪದೇ ಪದೇ ಶಿವನ ನೆನಪಾಗುತ್ತೆ. ಈ ಬಾಯಿಗೆ ಕೆಲ ಮಂತ್ರಗಳು ಬರುತ್ವೆ. ಪ್ರಯತ್ನದಿಂದ ಮಾಡುವ ಜಪವಲ್ಲ ಇದು. ಆಂತರಿಕ ಸ್ಪಂದನೆ. ದೇವಾಲಯಕ್ಕೆ ಹೋದರೆ ಕಣ್ಣೀರು ಬರುವುದಕ್ಕೆ ಕಾರಣ ಆತ್ಮಶುದ್ಧಿ. ಈ ಹಂತ ಬರುವ ಮಕರ ರಾಶಿಯವರಿಗೆ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ತಪ್ಪುವುದಿಲ್ಲ. ಅಂದರೆ ನಿಮಗೆ ಈ ಮೂರು ಈ ಎಸ್ ಅಕ್ಷರದ ಸುತ್ತಲೂ ಮೂರನೇ ಸಂಕೇತ. ಎಸ್ ಅಕ್ಷರವು ನಿಮ್ಮ ಜೀವನದಲ್ಲಿ ಪದೇ ಪದೇ ಕೇಳಿಸಿಕೊಳ್ಳುತ್ತೆ. ವ್ಯಕ್ತಿಯ ಹೆಸರು, ಸ್ಥಳ ಅಥವಾ ಅಕಸ್ಮಾತ್ ಮಾತು ಆಗಿರಬಹುದು. ಮೊದಲು ಸಣ್ಣದಾಗಿ ತೋರುತ್ತೆ, ನಂತರ ಬದಲಾವಣೆಗೆ ಅಡಿಪಾಯವಾಗುತ್ತೆ. ಈ ಹೊಸ ಪರಿಚಯವನ್ನು ಸಾಮಾನ್ಯವಾಗಿ ತೆಗೆದುಕೊಳ್ಳಬೇಡಿ. ಯಾವ ಸೂಚನೆಯನ್ನು ನಿರ್ಲಕ್ಷಿಸಬೇಡಿ. ಚಿಕ್ಕ ಸಂಕೇತಗಳ ಮೂಲಕ ದೊಡ್ಡ ಬದಲಾವಣೆ ಆಗಲಿದೆ. ಈ ನಾಲ್ಕು ಅಂದರೆ ಹಳೆಯ ಸಂಬಂಧಗಳು. ನಾಲ್ಕನೇ ಸಂಕೇತ ಹಳೆಯದು ಮುಗಿಯದಂತೆ ತೋರುವ ಹಂತ. ಕೆಲವು ನೆನಪುಗಳು ಅಥವಾ ಹಳೆಯ ವ್ಯಕ್ತಿಗಳು ಅಕಸ್ಮಾತ್ತಾಗಿ ಮತ್ತೆ ಬರುತ್ತಾರೆ. ಕೆಲವು ಕ್ಷಮೆಯ ರೂಪದಲ್ಲಿ, ಕೆಲವು ಅಗತ್ಯದ ರೂಪದಲ್ಲಿ. ಹಿಂದಿನ ತಪ್ಪುಗಳು ಈಗ ಸರಿಪಡಿಸಲಾಗುತ್ತೆ. ಹಿಂದಿನ ನಿಮ್ಮನ್ನು ಈಗಿನ ನಿಮ್ಮ ಜೊತೆ ಹೋಲಿಸಿಕೊಳ್ಳಬೇಡಿ, ಏಕೆಂದರೆ ಈಗ ನೀವು ಬಲಶಾಲಿಯಾಗಿದ್ದೀರಿ. ಮತ್ತು ಅಕಸ್ಮಾತ್ ಅವಕಾಶಗಳು.
ಅಂದರೆ ಅವಕಾಶಗಳು ನಿಧಾನವಾಗಿ ಬಲವಾಗಿ ಬರುತ್ತವೆ. ಮೊದಲು ಚಿಕ್ಕದಾಗಿ ಅಥವಾ ಅಸಾಧ್ಯವಾಗಿ ತೋರುತ್ತೆ. ಈ ಧೈರ್ಯ, ತ್ಯಾಗ ಮತ್ತು ಹಳೆಯ ದಾರಿಯನ್ನು ಬಿಟ್ಟು ಬಿಡುವ ಮೂಲಕ ಆರ್ಥಿಕ ಮತ್ತು ಆತ್ಮವಿಶ್ವಾಸ ಬದಲಾಗುತ್ತೆ. ಈ ಅವಕಾಶ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆಗೆ ದಾರಿ ತೆರೆಯುತ್ತೆ. ಮತ್ತು ಈ ಮನೆಯ ವಾತಾವರಣ ಸಂಕೇತ ಅಂದರೆ ಈ ಮನೆಯ ವಾತಾವರಣ ಆವೇಶ, ಅಸಮೃದ್ಧಿ, ಮೌನ ಕಡಿಮೆಯಾಗಲು ಶುರುವಾಗುತ್ತೆ. ನಿಮ್ಮ ಮಾತಿಗೆ ಬೇರೆಯವರು ಗಮನ ಕೊಡ್ತಾರೆ. ಮನಸ್ಸಿನಲ್ಲಿ ಶಾಂತಿ, ಸ್ಥಿರತೆ, ಆಧ್ಯಾತ್ಮಿಕ ಬಲ ಹೆಚ್ಚಾಗುತ್ತೆ. ಮನೆಯಲ್ಲಿ ಸ್ಥಿರತೆ ಹೊರಗಿನ ಗೆಲುವಿನ ಮೊದಲ ಹಂತ. ಈ ಜನವರಿ ಹದಿನೇಳರಿಂದ ಮೂವತ್ತು ಪ್ರಮುಖ ಹದಿನೈದು ದಿನಗಳು ಅಂದರೆ ಮನಸ್ಸಿನಲ್ಲಿ ಶಾಂತಿ, ಸ್ಥಿರತೆ, ಆತ್ಮವಿಶ್ವಾಸ, ಹಿಂದಿನ ಸಮಸ್ಯೆಗಳು, ಭಯಗಳು ನಿಧಾನವಾಗಿ ಕಡಿಮೆಯಾಗುತ್ತೆ. ನಿಮ್ಮ ಹೊಸ ಜೀವನದ ದಾರಿ ತೆರೆಯಲಿದೆ. ಈ ದಿನಗಳಲ್ಲಿ ನೀವು ಹಿಂದಿನ ದಿನಗಳನ್ನು ನೋಡುತ್ತೀರಿ. ನಾನೇಕೆ ಅಷ್ಟು ನೋವು ಅನುಭವಿಸಿದ್ದೆ ಎಂದು ಅರ್ಥ ಮಾಡಿಕೊಳ್ಳುತ್ತೀರಿ. ಹಣ, ಉದ್ಯೋಗ, ಯಶಸ್ಸು. ಹಣ ಸುಲಭವಾಗಿ ಬರುವುದಿಲ್ಲ. ಇದು ಪರೀಕ್ಷೆ ಮತ್ತು ಕರ್ಮ. ಹಣ ಬರುತ್ತೆ ಮತ್ತು ಉಳಿಸುವ ಮಾರ್ಗ ತಿಳಿಯುತ್ತೆ. ಇದು ಶಿವನ ಸಂಕೇತ. ಉದ್ಯೋಗದಲ್ಲಿ ಈ ಶ್ರಮಕ್ಕೆ ಮೆಚ್ಚು ಅಂದರೆ ಹೆಸರು, ಬೆಳವಣಿಗೆ, ವ್ಯಾಪಾರದಲ್ಲಿ ಪ್ರಯತ್ನ ಫಲ ಕೊಡಲು ಸಿದ್ಧವಾಗಿದೆ. ಈ ಕರ್ಮ, ಕುಟುಂಬ ಮತ್ತು ಶತ್ರುಗಳು. ಕುಟುಂಬ ಜವಾಬ್ದಾರಿಗಳು ನಿಧಾನವಾಗಿ ಕಡಿಮೆಯಾಗುತ್ತೆ. ಒಳಗಿನ ಭಯಗಳು, ಶತ್ರುಗಳು ಕಡಿಮೆಯಾಗ್ತಾರೆ. ಈ ಶಿವ ಕಾಲದ ಮೂಲಕ ನ್ಯಾಯ ಅನ್ನೋದು ನಿರ್ವಹಿಸುತ್ತಾರೆ. ನಿಮ್ಮ ಬೆಲೆ ಈಗ ನಿಮಗೆ ಅರ್ಥವಾಗುತ್ತೆ. ಬೇರೆಯವರ ಸ್ಪಂದನೆಯಿಂದ ಅಲ್ಲ, ಆಧ್ಯಾತ್ಮಿಕ ಬದಲಾವಣೆಯಿಂದ ಆತ್ಮವಿಶ್ವಾಸ, ಶಕ್ತಿ ಮತ್ತು ಸ್ಥಿರತೆ. ದೇವರು ನಿಮಗೆ ಅಂದರೆ ಶಕ್ತಿ ಮತ್ತು ಭಾರ ಹೊತ್ತುಕೊಳ್ತಾರೆ. ಎಲ್ಲ ನೋವು, ತ್ಯಾಗ, ಈ ಒಂಟಿತನ ಈ ಹಂತಕ್ಕೆ ನಿಮ್ಮನ್ನು ತಲುಪಿಸಲು ಹೊಸ ಜೀವನ ಆರಂಭ. ನಿರ್ಧಾರಗಳು ನಿಮ್ಮ ಬೆಲೆ, ನಿಮ್ಮ ಅಸ್ತಿತ್ವ ನಿಮ್ಮ ಪಾಲಿಗೆ. ಅಂದರೆ ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.